Hey channel, welcome to my guys.
ನನ್ನ ಫ್ರೆಂಡ್ ಒಂದು ಗಾಡಿ ಕೊಡಿಸ್ತೀನಿ ಇವತ್ತು.
ಹಾಂ, ಗಾಡಿ ಓಡಿಸ್ ನೋಡಿದೆ ಗಾಯ್ಸ್, ಮಕ್ಕನ್ ಮಕ್ಕನ್ನು. ಏನದು? Hey channel, welcome to my guys. ಇವತ್ತು ನಾವು ಹೊಸ ಗಾಡಿ ಬಿಡ್ಸಕ್ಕೆ ಹೋಗ್ತಾ ಇದ್ದೀವಿ. ಇನ್ನೊಂದು ಹೊಸ ಗಾಡಿ ತೊಗೋತಾ ಇದ್ದೀನಿ ನಾನು. ನಮ್ಮ ಫ್ರೆಂಡ್ ಕೊಡಿಸ್ತಾ ಇದ್ದಾನೆ. ನಾನು ಬುಲೆಟಲ್ಲಿ ಬಂದಲ್ಲ shivamogga ದಿಂದ, ಯಾಕೆ ಪ್ರತಿ ಸಲ ಬುಲೆಟಲ್ಲಿ ಬರ್ತೀರಾ, ಒಂದು moped ತೊಗೊಳ್ಳಿ ಅಂತ ಇವತ್ತು ಗಾಡಿ ಕೊಡಿಸ್ತಾ ಇದ್ದಾನೆ. ಯಾವ ಗಾಡಿ, ಯಾವ ಸ್ಕೂಟಿ, ಯಾವ moped ಅಂತ ಹೇಳ್ತೀನಿ ಒಂದು ಸ್ವಲ್ಪ ಹೊತ್ತಲ್ಲಿ. ಚೀಫ್ ಗೆಸ್ಟ್ ಕರ್ಸಿದ್ದೀವಿ ಇಬ್ಬರನ್ನ. ಅದಕ್ಕೆ ಒಂದೊಳ್ಳೆ ಟೀ ಹಾಕ್ಕೊಂಡು ಆಮೇಲೆ ಆಯ್ತಾಳಿ, want to say something please ಹೇಳಿ. ನಾನು ಗೈಸ್, ನಮ್ಮ ಮೂರು ಜನದಲ್ಲಿ ಯಾರು ಬೆಳ್ಳಗಿದೆ ಅಂತ ಕಮೆಂಟ್ ಮಾಡಿ.
ನನ್ನ ಫ್ರೆಂಡ್ ಒಂದು ಗಾಡಿ ಕೊಡಿಸ್ತಿದ್ದೀನಿ ಇವತ್ತು.
ಹಾಂ
ಅವರು ಗೇರ್ ಹಾಕೊಂಡು ಹಾಕೊಂಡು ನೋಡೋದು ನಂಗೆ ನೋಡೋಕ್ಕಾಗಿಲ್ಲ.
ಹಾಂ
ಅದಕ್ಕೆ ಇವತ್ತು ಅವ್ರಿಗೋಸ್ಕರ ಅವ್ರ ಗಾಡಿ ಕೊಡ್ತಿದ್ದೀನಿ.
ಹಾಂ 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 ನಾವು ಆಲ್ರೆಡಿ ನೋಡ್ಬೋದು ನೀವು, ಶೋರೂಮ್ ಎದುರುಗಡೆ ಬಂದಿದ್ದೀವಿ TVS.
ನಮ್ಮ ಮದುವೆ ಆದೊಂಥರ ಅಲ್ಲ, ವಿಶಾಲ ಅವ್ರಿಗೆ ಅದು.
So ನಾವು TVSಲ್ಲಿ ಯಾವ moped ತೊಗೋತಾ ಇದೀವಿ ಅನ್ನೋದು ಈಗ ಪ್ರಶ್ನೆ. ಈಗ ಇದರಲ್ಲಿ ಎಂಟಾರ್ಕ್ ಇದೆ, jupiter ಇದೆ, ಮತ್ತೆ ಯಾವುದಿದೆಯೋ ಎರಡೇ ನಂಗೆ ಗೊತ್ತಿರೋದು, ಇನ್ನೂ ಬೇಜಾರಿದ್ದಾವೆ, ನಿಮ್ಗೆ ಗೊತ್ತಿರೋ ಕಮೆಂಟ್ ಮಾಡಿ. ಬಟ್ ನಾವು ಯಾವ್ದು ತೊಗೋತಿರೋ ಅಂತ ಈಗ ಹೇಳ್ತೀವಿ. We are waiting for chief guest. Chief ಗೆಸ್ಟ್ಗೆ waiting guys. ನೋಡಿ, ಇವನ್ನ ಚೀಫ್ ಗೆಸ್ಟ್ ಅಂತ ಹೆಸರಿಟ್ರೆ ಇಷ್ಟು ಲೇಟಾಗಿ ಬರ್ತಾನೆ ಚೀಫ್ ಗೆಸ್ಟ್ ಥರ. ಮದುವೆ ಮಾಡಿದ್ರು ಬುದ್ಧಿ ಬರಲಿಲ್ಲ ಗೈಸ್ ಇವನಿಗೆ.
ಇಲ್ಲಿಂದ ಗಾಡಿ ಕೆಳಗೆ ಹೋಗುತ್ತೆ.
ಇಲ್ಲಿಂದ ಗಾಡಿ ಕೆಳಗೆ ಹೆಂಗೆ ಹೋಗುತ್ತೆ ಅಂತ ಐತಲ್ಲಿ ಕೇಳಿದ್ರು. ನಾನು ಹೇಳ್ದೆ ಅಲ್ಲಿ ಮೆಟ್ಲಿದೆಲ್ಲ, ಮೆಟ್ಲಿಂದ ಇಳಿಸ್ತಾನೆ ಅಂತ. ನೀವು ಗಾಡಿ ತಗೋತಿರೋದು ಅವನು, ನೀನು ಯಾಕೆ ಶೂಸ್ ಹಾಕೋ ಬಂದಿದ್ಯಾ?
ಅವನ ಆಫೀಸಿಗೆ ಹೋಗಲ್ಲ, ಹಿಂಗೆ ಹೋಗೋದು.
ಗೈಸ್ ಇವನೇ ನೋಡಿ ಗೈಸ್, ನಮ್ಮ ಲೇಟ್ ಮಾಡ್ಸಿದ್ದು ಇವನೇ
ಇವನ್ ಸ್ವೆಟರ್ ಹಾಕ ಬಂದೇನೆ,
11:30ಗೆ ಆಫೀಸಿಗೆ 9:30ಗೆ ರೆಡಿ ಆಗ್ತೀರಲ್ರಿಪ್ಪ.
ಇವನೇ.
ಇವನ್ ಸ್ವೆಟರ್ ಹಾಕ ಬಂದೇನೆ.
ಅದು ಸ್ಟೈಲ್, ಸ್ವ್ಯಾಗ್ ಅದು, ನಿಂಗೆ ಅದೆಲ್ಲ ಗೊತ್ತಾಗಲ್ಲ.
ಕೊಡುಗೆ ರಾಮಣ್ಣ ರೈ.
ಕೊಡುಗೆ ರಾವಣ ರಾಯ್. ಯಾವ shetty ಇದು ಸಿಂಬಲು? ಹಾಂ, ಪೋರ್ಷೆ.
ಏನಂತ ಏನ್ ಹೇಳಿದಕ್ಕೆ ಪೂಮಾ ಗಾಡಿ ಕೊಟ್ಟಾರೆ ಅಂತ.
ಹ್ಞೂ, ಯಾರು?
ಯಾಕೆ ಗೊತ್ತಾಗ್ಲಿಲ್ಲ.
ಹಂಗೆ ಅಸಿಸ್ಟ್ ಮಾಡಕ್ ಇಲ್ಲ, ಅವನಿಗೆ ಫಾರ್ಮ್ ಫಿಲ್ ಮಾಡಕ್ ಬರಲ್ಲ, ಅಸಿಸ್ಟ್ ಮಾಡ್ತಾ ಇರೋದು.
ನಾಮಿನಿ ನೀನಲ್ವಾ? ನಾಮಿನಿ ನೀನಲ್ವಾ? ಲೇ ಏಯ್, ಲಕ್ಷ ಲಕ್ಷ ಸಂಬಳ ತಗೊಂತೀಯ, ಫಿಲ್ ಮಾಡಕ್ ಬರಲ್ಲ, ದೊಡ್ಡವ್ರನ್ನ ಕೂರಿಸ್ಕೊಡಿಲ್ಲ ಪಕ್ಕದಲ್ಲಿ. ಗಾಡಿ ಪೂಕಿ ಗಾಯ್ಸಿದು ಇಲ್ಲಿ ನೋಡಿ, ಪೂಕಿ ಗಾಡಿ, ಪೂಕಿ ಓನರ್, ಪೂಕಿ ಗಾಡಿ. ಯಾಕಾದ್ರೂ ಕರ್ಕೊಬಂದ ನನ್ನ ಮಕ್ಳಿಗೆ. ಗೈಸ್, ಈಗ ನಾವೇನೇ ತಗೊಂಡ್ರು ದೊಡ್ಡವರು ಅಂತ ಇಲ್ಲಿ ಇಬ್ರು ಇದಾರೆ ನೋಡಿ.
ಜವಾಬ್ದಾರಿ.
ಏ ಜೋಡಿ ನಿಂತ್ಕೊಳ್ರು, ಗೀತಕ ಕಳಿಸ್ತಾನೆ ಆಯ್ತಾ?
ಹ್ಞೂ,
ಏ ದೊಡ್ಡವ್ರ ಆಶೀರ್ವಾದ ತಗೊಳ್ಳೋ. ಏ ಅಣ್ಣ ಅತ್ತಿಗೆ ಆಶೀರ್ವಾದ ತಗೋಬೇಕು.
10,000 ಕೊಡ್ತಾರೆ ಅಂದ್ರೆ ಬರ್ತೀನಿ ನಾನು. ಬೇಡ, 500 ರೂಪಾಯಿಗೆ ಬರ್ತೀನಿ. ಟೀ ಕೊಡ್ತೀನಿ, 10 ರೂಪಾಯಿ ಟೀ ಕೊಡ್ತೀನಿ ನಾನು. ಏ ಟೀ ಬೇಡ, 500 ರೂಪಾಯಿ.
ನಾನಾಗಿದ್ರೆ ನಿಜಕ್ಕೂ ಬರ್ತಿದ್ದೆ. ಮೈತಾಳ ಹತ್ರ ಅಪಾಚೆ ಇತ್ತಂತೆ, ಅದಕ್ಕೆ ಫುಲ್ ಫೀಲ್ ಆಗ್ಬಿಟ್ಟು ಅಪಾಚೆನ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದಾರೆ. ಬಟ್ ಅವ್ರ ಹತ್ರ ವೈಟ್ ಕಲರ್ ಇತ್ತು, ಇದು ಬ್ಲ್ಯಾಕ್ ಕಲರ್ ಇದೆ. ಐತಾಳ, you want say something? Missing my old. ಅವರು ಮಿಸ್ಸಸ್ನ ಮಿಸ್ ಮಾಡ್ಕೋತಾ ಇರಂತೆ, ಅವ್ರ ಹಳೆ ಮಿಸ್ಸಸ್ ಅಪಾಚಿನ. ಬಟ್ ಈ TVS ಅವರಲ್ಲಿ ಹೆವಿ ಕ್ರೇಜ್ ಇರೋದಂದ್ರೆ ಅಪಾಚಿ ಇದೆ, ಒಳ್ಳೆ ಗಾಡಿ. ಬಿಟ್ಟರೆ ಎಂಟಾರ್ಕ್ ಅಂತ ಇವಾಗ ತಗೋತವ್ರೆ, ಬಟ್ ಮೈಲೇಜ್ ಕೊಡಲ್ಲ ಅದು.
ಅದಕ್ಕೆ HR ಕರ್ಕೊಂಡ್ ಬರ್ಬೇಕನ್ನೋದು ಅದಕ್ಕೆ.
ಯಾಕೆ
ಇಲ್ಲೆಲ್ಲ ಬಲೂನ್ ಕಟ್ಟಿದ್ರೆ ಚೆನ್ನಾಗಿರೋದು ಅಂತೆ.
ನಿನ್ನೆ ಹೆಂಗಂತ ಗೊತ್ತಾ, ತಡಿ ನಿಮ್ಮ ಮನೆಯವ್ರ ಹತ್ರ ಹಾಕೊಡ್ತೀನಿ ಅಂದರೆ ನೀ ಏನು ತಿಪ್ಪರ್ಲಾಗ ಹೊಡೆದ್ರು ನಂಬಲ್ಲ ಅವಳದು.
ಕಾನ್ಫಿಡೆನ್ಸ್ ನಿನ್ ಮೇಲೆ ಕಾನ್ಫಿಡೆನ್ಸ್ ನಂಗೆ.
ನನಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್.
ಕರೆಕ್ಟ್.
ಸಾರಿ, ಮಿಸ್ಟೇಕ್, ಒಂಚೂರು ಮಿಸ್ಟೇಕ್ ಆಯ್ತು.
ಗೈಸ್, ಯಜಮಾನ ಫಿಲಮ್ಮು ಪಕ್ಕದಲ್ಲೈತೆ, ಬಟ್ ಇಲ್ಲಿ ನಾನು ರಿಯಲ್ ಆಗಿ ನೋಡ್ತಾ ಇದ್ದೀನಿ. ಇಲ್ಲಿ ಅಭಿಜಿತ್ತು ಗಾಡಿ ಹೊಡೆಯಕ್ಕೆ ಕೊಟ್ಟಿದ್ದಾರೆ ಅದಕ್ಕೆ.
ಮಾಡ್ರಿ,
ಏ ಹಿಂದೆ ಕೂತ್ಕೊಳ್ಳೋ,
ಕುತ್ಕೊಳ್ಳೋ.
ಏ ಯಾವಾಗಲೂ ಬ್ಯಾಕ್ ಬೋನ್ ಆಗಿರ್ತೀನಿ ಅಂತ ಪ್ರಾಮಿಸ್ ಮಾಡ್ಬಿಟ್ಟು
ಆರ್ಸ್ಬಿಟ್ರೆ ಮೊದಲೇ ಮೇನ್ ರೋಡ್ ಜಾಸ್ತಿ ಬಂದೋಗ್ಬಿಡಿ, ಸ್ವಲ್ಪ
ನಾನು ಭಯ ಪಟ್ಟು ಕೂತಿರಂತ ಅಲ್ಲ.
ಗಡ ಗಡ
ಏ ಹಳೆ ಕಾಲದಲ್ಲಿ ಮದುವೆ ವಿಡಿಯೋದಲ್ಲಿ ಅವ್ರ ಕಾರಲ್ಲಿ ಕೂತು ಹಿಂಗೆ ಹೋಗ್ತಾರೆ, ಅದು ವಿಡಿಯೋ ಮಾಡ್ತಾ ಇರ್ತಾರೆ ಹಂಗೆ.
ಹೆಂಗೆ
ನನ್ನ ಫ್ರೆಂಡು ದಾನ ಶೂರ ಕರ್ಣ.
ಎಲ್ಲ ಅವರೆಲ್ಲ ಹೋಗ್ತಾರೆ, ಅಲ್ಲೇ ದೇವಸ್ಥಾನ.
ಓಯ್,
ಓಯ್,
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಈಗ ಪೂಜೆ ಮಾಡ್ಸೋಕ್ಕೆ. ಇಲ್ಲಿ ರಾಯರ ದೇವಸ್ಥಾನ ಇದೆ. ಇನ್ನೊಂದೇನು ಅಂದರೆ ನನ್ನ ಫ್ರೆಂಡ್ ಹುಟ್ಟಿರೋದು ಇದಕ್ಕೆ ಏನೋ ಆರಾಧನೆ ದಿನ.
ಆರಾಧನೆ ದಿನ ರಾಯರ ದೇವಸ್ಥಾನ.
ಸೊ ರಾಯರ ದೇವಸ್ಥಾನದಲ್ಲಿ ಇದು ಮಾಡ್ತೀವಿ. ನಮ್ಮ ರಾಯರು ಎಲ್ಲೋದ್ರು ಇಲ್ಲೇ ಇದ್ದಾರೆ.
ನಮ್ಮ ರಾಯರು ಇಲ್ಲಿದ್ದಾರೆ.
ಆಯ್ತಾಳ ಒಬ್ಬಳಿಗೆ ಎಂಟ್ರಿ ಒಳಗೆ.
ಮಸ್ತ್ ಸೇಫ್ ರೈಡ್. ಹೌದು ಮಾರ್ರೆ, ಮತ್ತೆಲ್ಲರಿಗೂ ಬೈದ್ ಬಿಡ್ಬೇಕು.
ಬರ್ರಿ ಹೋಗೋಣ, ಹೇಳಿ ಬರೋಣ.
ಸ್ನಾನ ಮಾಡಿದ್ರ ನೀವೆಲ್ಲ?
ಹ್ಞೂ, ಸ್ನಾನ ಮಾಡಿಲ್ವ ನೀನು?
ಅಲ್ಲ ಕೇಳ್ದೆ ನಾನು, ನೀವೆಲ್ಲ ಮಾಡಿದ್ರೆ ಕೇಳ್ದೆ.
ಶಿಟ್, ಕಂಟೆಂಟ್ ಮಿಸ್ ಆಯಿತು.
ನಾನು ಮಾಡಿ.
ರೀಚೆಡ್ ಮನೆ ಇಲ್ಲಿ ನೋಡಿ, ಹೊಸ ಗಾಡಿ, ಓನರ್ ಅಣ್ಣ, ಓನರ್ ರೂಮ್ಮೇಟ್, ನಾನು ಆ ಗಾಡಿದು ಸೆಕೆಂಡ್ ಓನರ್.
ಭಂಡಾರ ಭಂಡಾರ. ಸೆಕೆಂಡ್.
ಏನು ರಿಪ್ಲೈನೇ ಬರ್ತಾ ಇಲ್ಲ ಗಾಯ್ಸ್ ಅವರಿಗೆ. ಒಂದ್ಸಲ ಜಳ್ಳತ್ತು ಒಂದು ಕಾಲದಲ್ಲಿ ತಲಾ ಫಾರ್ ರೀಸನ್ ನೋಡಿ ಗಾಯ್ಸ್, 77 LJ guys.
ಏ ತಲಾ ಫಾರ್ ರೀಸನ್ ನಂದ, ತಲಾ ಫಾರ್ ರೀಸನ್, ತಲಾ ಫಾರ್ ರೀಸನ್.
ಒಂದು ಗಾಡಿ, ಎರಡು ಗಾಡಿ, ಅಲ್ಲೊಂದು ಮೂರು ಗಾಡಿ, ಅದೊಂದು ನಾಲ್ಕು ಗಾಡಿ. ಒಂದು ಕಾಲದಲ್ಲಿ ನಾವು ವಿಜಯನಗರಕ್ಕೆ ಬಂದಾಗ ಊಟದಿಂದ ಹಿಡಿದು ನೀರು ತನಕ ನಡ್ಕೊ ಓಡಾಡ್ತಿದ್ವಿ.
ಎಲ್ಲ ನಡ್ಕೊಂಡು ಹೋಗಿದ್ದೀವಿ. ಓ ಇವಾಗ ನೋಡ್ಕೊಂಡು ಹೋಗ್ತಿದ್ವಿ.
ಇವಾಗ ನೋಡಿದ್ರೆ ನಾಲ್ಕು ನಾಲ್ಕು ಗಾಡಿ ಗಾಯ್ಸ್, ನಾಲ್ಕು ನಾಲ್ಕು ಗಾಡಿ.
ಸಚಿನ್ ಹತ್ರ ಬರ್ತಾನೆ ಇಲ್ಲ, ದೂರ ಅಲ್ಲ ಅವಾಗ.
ಹಾಂ, ನಾಲ್ಕು ಗಾಡಿ ಗೈಸ್.
ದೂರ ಅಂತ
ಇನ್ನೊಂದೇನಂದ್ರೆ ಈ ಗಾಡಿಗಳು ಬಂದ್ಮೇಲೆ ನಾನು ಈ ಥರ ಬಾಡಿ ಆಗಿದ್ದು.
ಫೋನ್ ಮಾಡು, ಹೊಟ್ಟೆ ಬಂದಿರೋದು ನೋಡ, ಬಿಟ್ಟು ನೋಡು.
ಮುಂಚೆ ತೆಳ್ಳಗಿದ್ವಿ ಕೊಡ್ಕೊಡು.
ಏ ಹೌದು, ನಾನು ಬಿಟ್ಟೆ ಅಲ್ಲ.
ನೋಡಿ ಗೈಸ್, ಮತ್ತೆ ಈ ಒಂದು ಹೃದಯ ಎಷ್ಟು ದೊಡ್ಡದು ಅಂತಾನೆ ಗೊತ್ತಾಗ್ತಾ ಇಲ್ಲ ಗೈಸ್. ಬಿಟ್ಟು ನೋಡು ಬಿಟ್ಟು ನೋಡು ಅಂತ ಇದ್ದಾನೆ, ಒಟ್ಟು ಅದಕ್ಕೆ ಸ್ಕ್ರ್ಯಾಚ್ ಆಗೋ ತನಕ ಇವನಿಗೆ ಸಮಾಧಾನ ಇಲ್ಲ. ಬಿಟ್ ನೋಡು ಒಂದಿನ ಆಯ್ತಾ, ಎಲ್ಲರೂ ಬಿಟ್ಗಿಟ್ಟು ಬಂದ್ಯಾ ಗಾಡಿನ.
ಓ ಏನು
ನಿಮ್ಮ ಅನಿಸಿಕೆ ಹೇಳಿ.
ಗಾಡಿ ಚೆನ್ನಾಗಿದೆ, ಡಿಯೋ ಅಷ್ಟು ಚೆನ್ನಾಗಿಲ್ಲ. ಯಾಕೆ ಹೇಳೋ, ಡಿಯೋ ನನ್ನ ಗಾಡಿ ಅಲ್ಲ ಅದಕ್ಕೆ.
ನೆಕ್ಸ್ಟ್ ರೌಂಡ್ ಬೈ ಐತಾಳ್. ಓ, ಇವ್ರು ಹಿಂಗೆ ಹೋಗ್ತಾರೆ.
ಐತಾಳ ಹೋಗೋದು ನೋಡಿದ್ರೆ ಬರೋದೇ ಡೌಟ್, ಹಂಗ ಹೋಗ್ತಿದೆ.
ಓಡಿಸ್ ನೋಡಿದೆ ಗಾಯ್ಸ್, ಮಕ್ಕನ್ನು ಬೈದಂಗೆ ಆಯ್ತಾ.
ಥೂ, ಬೈಬೇಡ ಗುರು.
ಬೆಣ್ಣೆ ಬೆಣ್ಣೆ ಗಾಯ್ಸ್, ಬೆಣ್ಣೆ ಬೆಣ್ಣೆ ಥರ ಸ್ಮೂತ್ ಆಗಿದೆ. ಇವಾಗ ಟೀ ಪಾರ್ಟಿ ಕೊಡಿಸು ಅಂದರೆ ಟೀ ಕೊಡಿಸ್ತೀನಿ ಅಂತೇನೆ, ಹೋಗ್ಬರೋಣ ಆಮೇಲೆ. ಸೊ
ಬಾಯ್, ಅದೇ ಹೇಳು ಮಗ, ಎಲ್ಲ ಗೊತ್ತಾಯ್ತು, ಡಿಕೋಡ್ ಮಾಡಿದ್ವಿ. SMS Chandu ಒಂದು ಗೊತ್ತಾಗಿಲ್ಲ ಏನು.
ಗೈಸ್ ಎಲ್ಲ ಡಿಕೋಡ್ ಮಾಡಿದ್ವಿ. ನಮ್ಮ ಹತ್ರ ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಇದ್ದರು, ಬಟ್ ಇವರಿಬ್ಬರು ಯಾರು ಅಂತ ಗೊತ್ತಾಗಿಲ್ಲ. SMS Chandu, ನಿಮ್ಗೆ ಯಾರು ಗೊತ್ತಿದ್ರೆ ಹೇಳಿ. ಈ ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಈ ಲಾಗ್ ಇಲ್ಲಿವರೆಗೂ ನೋಡಿದರೆ ಒಂದು ಐತಾಳಿಗೆ ಲೈಕ್ ಮಾಡಿ, ನನ್ನ ಫ್ರೆಂಡ್ಗೆ ಕಮೆಂಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ, ಇವನ್ನ ಶೇರ್ ಮಾಡಿ.